ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಬಜೆಟ್ ಮಂಡನೆಯಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಏನಾದರೂ ಮಾತಾಡ್ತಾರಾ ಅಂದ್ಬಿಟ್ಟು. ಇನ್ನು ಎರಡನೇ ವಿಷಯ ಬಂದ್ಬಿಟ್ಟು ಏಡೆಡ್ ಸ್ಕೂಲ್ ಬಗ್ಗೆ. ಇನ್ನು ಮೂರನೇ ವಿಷಯ ಬಂದ್ಬಿಟ್ಟು ಶಿಕ್ಷಕರ ನೇಮಕಾತಿಯಲ್ಲಿ ದೈಹಿಕ ಶಿಕ್ಷಕರಿಗೆ ಎಷ್ಟು ಕಾಲ್ ಮಾಡ್ತಾರೆ, ಏನು ಕಾಲ್ ಮಾಡ್ತಾರೆ, ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು, ನಾ ಎಚ್ ಕೆ ಎಲ್ ಎಷ್ಟು, ನಾನ್ ಎಚ್ ಕೆ ಎಲ್ಲಿ ಎಷ್ಟನ್ನು ಕಾಲ್ ಮಾಡ್ಬೋದು ಅಂತ ಹೇಳಿ ಇವತ್ತಿನ ವಿಚಾರ. ಸೊ ವಿಡಿಯೋನ ನೋಡ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮೆಲ್ರಿಗೂ ಗೊತ್ತಿದೆ, ಮಾರ್ಚ್ ಏಳಕ್ಕೆ ಬಜೆಟ್ ಮಂಡನೆ ಇದೆ. ಆ ಬಜೆಟ್ ಮಂಡನೆಯಲ್ಲಿ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳ್ತಾರೆ, ಓಕೆನಾ? ಸೊ ಯಾವ ರೀತಿ ಬಜೆಟ್ ಮಂಡನೆಯನ್ನು ಮಾಡ್ತಾರೆ, ಶಿಕ್ಷಣ ಕ್ಷೇತ್ರಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಡ್ತಾರೆ, ಅಥವಾ ಟೀಚರ್ ಪೋಸ್ಟ್ನ ಕಾಲ್ ಮಾಡ್ತೀವಿ ಅಂತ ಹೇಳ್ತಾರ ಏನು, ಎಲ್ಲದಕ್ಕೂ ಕೂಡ ನಿಮಗೆ ನಿಮ್ಮ ಎಲ್ಲ ಡೌಟ್ಸಿಗೂ ಕೂಡ ಸೊಲ್ಯೂಷನ್ನು ಅಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ನಿಮ್ದು ಏನಾದರೂ ಟೀಚರ್ ಪೋಸ್ಟ್ ಕಾಲ್ ಮಾಡೋದಾದರೆ ಬಜೆಟ್ ಮಂಡನೆಯಲ್ಲಿ ಅವರು ಯಾವ್ದು ಮಾಡ್ತೀವಿ, ಏನು ಮಾಡ್ತೀವಿ, ಎತ್ತ ಮಾಡ್ತೀವಿ ಅಂತ ಹೇಳಿ ಕ್ಲಾರಿಟಿಯನ್ನು ಕೊಡಲೇಬೇಕು. ಓಕೆ ನೋಡಿ, ಮಾರ್ಚ್ ಏಳರಂದು ಶುಕ್ರವಾರ, ಅಂದರೆ ಶುಕ್ರವಾರ ಬಜೆಟ್ ಮಂಡನೆ ಆಗಲಿದೆ ಮಾರ್ಚ್ ಏಳು. ಇನ್ನು ಹಣಕಾಸು ಖಾತೆಯನ್ನು ಹೊಂದಿರತಕ್ಕಂತಹ ಸಿ ಎಂ ಸಿದ್ದರಾಮಯ್ಯರವರು ಮಂಡಿಸ್ತಿರ್ತಕ್ಕಂತಹ ದಾಖಲೆಯ ಹದಿನಾರನೇ ಬಜೆಟ್ ಇದಾಗಿದ್ದು, ಓಕೆನಾ, ಎಷ್ಟನೇ ಬಜೆಟು? ಹದಿನಾರನೆಯ ಬಜೆಟ್ ಇದಾಗಿದ್ದು, ಮೂರು ವಾರಗಳ ಕಾಲ ಅಧಿವೇಶನ ನಡೆಯುವ ನಿರೀಕ್ಷೆ ಇದೆ. ಆ ಮೂರು ವಾರಗಳಲ್ಲಿ ನಿಮ್ಮ ಎಲ್ಲ ಡೌಟ್ಸಿಗೂ ಕೂಡ ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಏನು ಮಾಡ್ತಾರೆ ಬಜೆಟ್ ಮಂಡನೆಯಲ್ಲಿ? ಪಿ ಯು ಸಿ ಮಾಡ್ತಾರಾ ಅಥವಾ ಜಿ ಪಿ ಎಸ್ ಟಿ ಮಾಡ್ತಾರಾ ಅಥವಾ ಎಚ್ ಎಸ್ ಟಿ ಆರ್ ಮಾಡ್ತಾರಾ? ಓಕೆ, ಮಧು ಬಂಗಾರಪ್ಪರವರು ಏನು ಹೇಳ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ವೈಟ್ ಮಾಡಬೇಕು. ಇನ್ನು ಸಿ ಎಂ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಸೋಮವಾರ ಮಾತಾಡಿ, ಮಾರ್ಚ್ ಮೂರರಿಂದ ಆರಂಭವಾಗುವ ಅಧಿವೇಶನವನ್ನು ಎಷ್ಟು ದಿನ ನಡೆಸಬೇಕು ಅಂತ ಹೇಳಿ ಸದನದಲ್ಲಿ ಕಲಾಪ ಸಲಹಾ ಸಮಿತಿ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನಿಸಿದರಂತೆ. ಹಾಗಾದರೆ ನೂತನ ಬಜೆಟ್ ಹೇಗಿರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಿರೀಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಟೀಚಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ನಾವು ಅಂದರೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಯಾವುದೆಲ್ಲ ಕೊಡುಗೆಯನ್ನು ನೋಡ್ತಾರೆ, ಟೀಚರ್ ಪೋಸ್ಟ್ ಕಾಲ್ ಮಾಡ್ತಾರೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತೆ. ಇನ್ನು ಕಲ್ಯಾಣ ಭಾಗದ ಏಳು ಜಿಲ್ಲೆಯಲ್ಲಿ ಅಂದರೆ ಸುಮಾರು ಇಪ್ಪತ್ತು ಸಾವಿರ ಶಿಕ್ಷಕ ಕೊರತೆ ಇದೆ. ಅಂದರೆ ಶಿಕ್ಷಣ ಮೂಲಭೂತ ಹಕ್ಕು. ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿಲ್ಲ. ಇದ್ರ ಬಗ್ಗೆ ಯಾರು ಕೂಡ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇಲ್ಲ. ಇದೇ ರೀತಿ ಶ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಂತೂ ಶಿಕ್ಷಕರ ಕೊರತೆ ಅಂತೂ ಹೆಚ್ಚಾಗಿ ಕಾಣ್ತಿದೆ ಅಂತಲೇ ಹೇಳ್ಬೋದು. ಈ ಸಲ ಏನಾದರೂ ಟೀಚರ್ ಪೋಸ್ಟ್ ಮಾಡಿದರೆ, ಓಕೆ, ಐದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ ಅಂತ ಹೇಳ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲೇ ಟೀಚರ್ ಪೋಸ್ಟನ್ನು ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
H K non H K ಮಾಡ್ತಾರಾ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಎಚ್ ಕೆ ಮತ್ತು ಎಚ್ ಕೆ ಅಷ್ಟೇ ಮಾಡಲ್ಲ, ನಾನ್ ಎಚ್ ಕೆ ಎಚ್ ಕೆ ಎರಡನ್ನೂ ಕೂಡ ಮಾಡ್ತಾರೆ. ಈಗ ಬರೀ ಎಚ್ ಕೆ ಮಾಡಿದರೆ ಇಲ್ಲಿ ನಾನ್ ಎಚ್ ಕೆ ಅವರು ಸೊ ಅವರು ಕೂಡ ಕ್ವಶನ್ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಇದೆಲ್ಲ ಪ್ರೋಸೆಸ್ ಇರೋದ್ರಿಂದ ಎಚ್ ಕೆಗೆ ಎಷ್ಟು ಇಂಪಾರ್ಟೆನ್ಸ್ ಇದೆಯಲ್ಲ, ನಾನ್ ಎಚ್ ಕೆಗೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಇಬ್ಬರೂ ಕೂಡ ಅವರು ಒಂದೇ ರೀತಿಯಾಗಿ ಕಾಣಬೇಕು. ಸೊ ಹಾಗಾಗಿ ಎಚ್ ಕೆ ವಿಭಾಗದಲ್ಲೂ ಮತ್ತು ನಾನ್ ಎಚ್ ಕೆ ವಿಭಾಗದಲ್ಲೂ ಇಬ್ಬರಲ್ಲೂ ಓಕೆ ಎರಡರಲ್ಲೂ ಕೂಡ ಟೀಚರ್ ಪೋಸ್ಟನ್ನು ಕಾಲ್ ಮಾಡ್ತಾರೆ. ಇನ್ನು ಈ ಸಲ ದೈಹಿಕ ಶಿಕ್ಷಕರಿಗೆ ಒಂದೊಳ್ಳೆ ವರ್ಷ ಅಂತಲೇ ಹೇಳ್ಬೋದು. ದೈಹಿಕ ಶಿಕ್ಷಕರ ಪೋಸ್ಟ್ ಅಂತೂ ಸಿಕ್ಕಾಪಟ್ಟೆ ಖಾಲಿ ಇದ್ದಾವೆ. ಸೊ ಅದನ್ನು ಕೂಡ ಕಾಲ್ ಮಾಡ್ತಾರೆ. ಇನ್ನು ಅನುದಾನಿತ ಶಾಲೆಗಳಲ್ಲಿ ನೀವು ನೋಡ್ಬೋದು, ಎಡೆಡ್ ಸ್ಕೂಲ್ಗಳಲ್ಲಿ ಮೇಡಮ್ ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟಿದ್ದಾರಾ ಅಂತ ಕೇಳ್ತಾ ಇದ್ದೀರಾ. ಎಡೆಡ್ ಸ್ಕೂಲ್ಗಳಲ್ಲಿ ಯಾವುದೇ ರೀತಿ ಇನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟಿಲ್ಲ. ಆನ್ಲೈನ್ ಮುಖಾಂತರನೇ ಅಪ್ಲಿಕೇಶನ್ ಹಾಕಿ ನೀವು ಆಮೇಲೆ ಅಮೌಂಟ್ ಏನು ಕಟ್ತೀರಾ ಅದೆಲ್ಲ ಆಮೇಲೆ. ಸೊ ಫಸ್ಟ್ ಏನು ಮಾಡಬೇಕು, ಆನ್ಲೈನ್ ಮುಖಾಂತರನೇ ಅಪ್ಲಿಕೇಶನ್ ಹಾಕೋಕ್ಕೆ ಇಲ್ಲಿ ಕ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಇನ್ನೂ ಅದು ಬಿಟ್ಟಿಲ್ಲ, ಓಕೆನಾ. ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಇನ್ನೂ ಅದನ್ನು ಬಿಟ್ಟಿಲ್ಲ. ಕೆಟಗರಿಯನ್ನು ಕೂಡ ಬಿಟ್ಟಿಲ್ಲ. ಯಾವ ಕೆಟಗರಿ ಯಾವ ಸ್ಕೂಲಿಗೆ ಬರುತ್ತೆ, ಏನು ಬರುತ್ತೆ, ಎತ್ತ ಬರುತ್ತೆ, ಅದನ್ನು ಯಾವುದನ್ನು ಕೂಡ ಇನ್ನೂ ಬಿಟ್ಟಿಲ್ಲ. ಇನ್ನು ಬಿ ಎಡ್ ವಿಚಾರಕ್ಕೆ ಬಂದರೆ, ಸೊ ಇನ್ನು ಬಿ ಎಡ್ ವಿದ್ಯಾರ್ಥಿಗಳು ಏನಿದಾರೋ ಅವ್ರಿಗೆ ಅಂದರೆ ಕ್ವಶನ್ ಪೇಪರ್ ಸೋರಿಕೆ ಆಗ್ತಿದೆ ಅಂತೆ. ಸೊ ಹಾಗಾಗಿ ಕ್ವಶನ್ ಪೇಪರ್ನ ಆನ್ಲೈನ್ ಮುಖಾಂತರ ಕಳಿಸ್ತಾರೆ, ಓಕೆನಾ. ಆ ಪ್ರಿನ್ಸಿಪಾಲ್ ಅಷ್ಟೇ ಅದನ್ನು ಡೌನ್ಲೋಡ್ ಮಾಡ್ತಕ್ಕಂತಹ ಇದಿರುತ್ತೆ, ಅಥಾರಿಟಿ ಇರುತ್ತೆ. ಸೊ ಆನ್ಲೈನ್ ಮುಖಾಂತರನೇ ಕಳಿಸ್ತಾರಂತೆ. ಸೊ ಆನ್ಲೈನ್ ಮುಖಾಂತರ ಕಳಿಸೋದ್ರಿಂದ ಅವ್ರಿಗೆ ಕ್ವಶನ್ ಪೇಪರ್ ಸೋರಿಕೆ ಆಗಲ್ಲ ಅಂತ ಹೇಳಿ ಈ ರೀತಿಯ ನಿರ್ಧಾರವನ್ನು ಕೂಡ ಸರ್ಕಾರ ಕೈಗೊಂಡಿದೆ. ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.